ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ನಿಮ್ಮ ಪ್ರೀತಿಯ ತೇಜ ಭರತ್. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಬೇಗನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಪೂಜೆಗೆ ಅಂತ ಬಿಲ್ಪತ್ರೆ ಕಿತ್ಕೊಂಬಂದು ಕೊಡ್ರಿ ಅಂದೆ. ಅವರು ಕೂಡ ಭರತ್ ಅವ್ರು ಹೋಗಿ ಮರದಿಂದ ಕಿತ್ಕೊಬಂದು ಕೊಟ್ಟರು. ಅಷ್ಟರಲ್ಲಿ ನನ್ನ ಕೆಲಸ ಎಲ್ಲ ಮುಗ್ದಿತ್ತು. ಅವರು ಕೂಡ ಹಬ್ಬ ಅಂದರೆ ನಿಮಗೆ ಗೊತ್ತಲ್ವ, ಹಸು ದನ ಕರುಗಳೆಲ್ಲ ತೊಳೆದು ಅವಕ್ಕೂ ಎಲ್ಲ ರೆಡಿ ಮಾಡಬೇಕು. ಅವರು ಕವಲೆ ನೀರಿರಲಿಲ್ಲ, ಹಂಗೆ ಮನೆ ಹತ್ರನ ಅಲ್ಲೇ ನೀರು ಬಿಟ್ಟಿದ್ದರು. ಅವರು ಅವೆಲ್ಲನೂ ತೊಳೆದು ಅವೆಲ್ಲ ರೆಡಿ ಮಾಡ್ತಿದ್ರು. ನಾನು ಮಕ್ಕಳಿಗೆ ತಿಂಡಿ ಎಲ್ಲ ತಿನ್ನಿಸಿ ಅವ್ರನ್ನೂ ಸ್ನಾನ ಮಾಡಿಸಿದ್ದಾಯಿತು ಪೂಜೆಗೆ. ಇನ್ನು ನಾನು ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆದೆ. ದೇವ್ರ ಫೋಟೋ ಎಲ್ಲ ಒರೆಸಿ ದೇವ್ರಿಗೆಲ್ಲ ಹೂ ಮಾಡಿಸಿ ಅಲಂಕರಿಸಿ ಪೂಜೆ ಮಾಡೋಣ ಅಂದ್ಬಿಟ್ಟು. ಏನಕ್ಕಂದರೆ ಅಮ್ಮನ ಮನೆಗೆ ಹೋಗಬೇಕು, ಅಮ್ಮನ ಮನೇಲಿ ಶಿವರಾತ್ರಿ ಹಬ್ಬಕ್ಕೆ ಎಡೆ ಇಕ್ತಾರೆ. ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಕೆಲಸ ಮುಗಿಸೋಣ ಅಂತ ಬೇಗನೆ ಎದ್ದು ಮಾಡಿದೆ. ಅನ್ ಆದರೂ ಕೂಡ ಸ್ವಲ್ಪ ಟೈಮ್ ಆಯಿತು. ಯಾಕಂದರೆ ನನ್ನ ಮಗ ಕೈ ಬಿಡಲಿಲ್ಲ, ಸ್ವಲ್ಪ ಅಳ್ತಾ ಇದ್ದ. ಹಾಗಾಗಿ ಆದಷ್ಟು ಬೇಗನೆ ಕೆಲಸನ ಮುಗಿಸ್ದೆ. ಭರತ್ ಅವರು ಕೂಡ ಅವೆಲ್ಲ ರೆಡಿ ಮಾಡಿ ಬಂದರು ಹಸು ದನ ಕರುಗಳಿಗೆಲ್ಲ. ನೀವು ಸ್ನಾನ ಮಾಡ್ಕೊಂಬಂದ್ರಿ, ಇಬ್ಬರು ಒಟ್ಟಿಗೆ ಪೂಜೆ ಮಾಡೋಣ ಅಂದ್ಕೊಂಡು ಇಬ್ಬರು ಒಟ್ಟಿಗೆ ಪೂಜೆ ಮುಗಿಸಿದ್ದಾಯಿತು. ನನ್ನ ಫ್ರೆಂಡ್ ಅವರು ಇವಾಗ ರಂಗೋಲಿ ಬಿಡ್ತಿದ್ರು, ಅದನ್ನೇ ಹೇಳ್ತಾ ಇದ್ದೆ, ಹಬ್ಬ ಮುಗಿದ ಮೇಲೆ ಬರ್ತಾ ಇದ್ದೀರಲ್ಲ, ಹನ್ನೆರಡು ಗಂಟೆ ಆಗಕ್ಕೆ ಬಂದೈತಲ್ಲ ಅಂತ. ನಮ್ಮನೆ ಕೆಲಸ ಮುಗಿಸಿದ್ದೀವಿ, ಇದು ನಮ್ಮ ಅತ್ತಿಗೆ ಮನೆ ಅಲ್ವಾ ಅಂತ ಅವರಿಬ್ಬರು ಮಾತಾಡ್ತಾಯಿದ್ರು. ಆಯಿತು ಅಂದ್ಬಿಟ್ಟು ಇನ್ನು ನಾನು ಊರಿಗೆ ಹೋಗ್ಬೇಕಿತ್ತಲ್ವ, ಬಂದು ರೆಡಿ ಆಗ್ಬಿಟ್ಟು ಬಂದೆ. ಬರೋಷ್ಟೊತ್ತಿಗೆ ಸ್ವಲ್ಪ ಟೈಮೇ ಆಗಿತ್ತು. ಅಮ್ಮ ಬೇಗನೆ ಬರ್ತೀನಿ ಅಂದೆ, ಅಡುಗೆ ಮಾಡಿಕೊಡ್ತೀನಿ ಅಂತ ಹೇಳಿದೆ, ಬಂದಿದೆಯಾ ಲೇಟಾಗಿ ಅಂತ ಅಂದರು. ನಾನು ಏನು ಮಾಡಲಿ, ಕೆಲಸ ಎಲ್ಲ ಮುಗಿಸಿ ಬರೋದೇ ಸ್ವಲ್ಪ ಟೈಮ್ ಆಯಿತು, ಕೊಡು ನಾನೇ ವಡೆ ಮಾಡಿಕೊಟ್ಟು ತಟ್ಟಿ ಬೇಯಿಸ್ತೀನಿ ಅಂತ. ಅದಕ್ಕೆ ನನ್ನ ತಂಗಿ ಹೇಳ್ತಿದ್ಲು, ಅಮ್ಮ ಆಡಿಸಿಟ್ಟಿರೋದನ್ನ ತಟ್ಟಿ ಬೇಯ್ಸೋಕೆ ನೀನೇನಾ ಬಂದು ಕೆಲಸ ಮಾಡಿಕೊಡ್ತೀನಿ ಅಂತೀಯ, ಬರೋದೆಲ್ಲ ಹಿಂಗೆ ನೀನು ಅಡುಗೆ ಆದಮೇಲೆ ಬರೋದು ಅಂತ. ಅದಕ್ಕೆ ನಾನು ಹೇಳಿದೆ, ಇಲ್ಲೇ ಪಕ್ಕದೂರಲ್ಲೇ ದಿವ್ಯ ಇದ್ಲಲ್ವ, ಅವಳನ್ನೇ ಕರೆಸ್ಕೊಳ್ಳುವೆ, ನನಗಿಬ್ಬರು ಮಕ್ಕಳನ್ನ ಇಟ್ಕೊಂಡು ಅವರು ಕೆಲಸ ಮಾಡೋದು ಸ್ವಲ್ಪ ಲೇಟ್ ಅಲ್ವಾ ಅಂತ ಅವಳಿಗಂದೆ. ಸರಿ ಸರಿ ಆಯಿತು, ಬೇಗ ಬೇಗ ವಡೆನ ತಟ್ಟಿ ಬೇಯಿಸು, ಇಲ್ಲಾಂದರೆ ಅತ್ತೆಗೆ ಟೈಮ್ ಆಯ್ತದೆ ಅಂತ ಅಂದ್ಲು. ನಾನು ಬರೋಷ್ಟೊತ್ತಿಗೆ ಆಲ್ರೆಡಿ ಪಾಯಸ, ಸಾಂಬಾರು, ಕೋಸಂಬರಿ, ಅನ್ನ, ಪಲ್ಯ, ಹಪ್ಳ ಮತ್ತು ವಡೆಗೆಲ್ಲ ಆಡಿಸಿಟ್ಟಿದ್ರು. ಜೊತೆಗೆ ಚಕ್ಲಿನೂ ಕೂಡ ಮಾಡಿದರು. ಅನ್ನ ಎಲ್ಲ ಆಗಿತ್ತು, ಪಲ್ಯ ಎಲ್ಲ ಮುಗ್ದಿತ್ತು, ಕೆಲಸ ಎಲ್ಲ. ಚಕ್ಲಿ ಕೂಡ ಎಲ್ಲ ಬೇಯಿಸಿಟ್ಟಿದ್ದರು. ನಾನು ಬರೋಷ್ಟೊತ್ತಿಗೆ ಅತ್ತೆ, ಅಮ್ಮ, ಎರಡನೇ ತಂಗಿ ಸೇರಿಕೊಂಡು, ನನ್ನ ಕೊನೆ ತಂಗಿ ನಾನು ಹೋದ್ಮೇಲೆ ಬಂದಳು. <laughs> ನಾನು ಅವಳಿಗೆ ಅದನ್ನೇ ಹೇಳಿದೆ, ಬಂದು ಕೆಲಸ ಮಾಡಿಕೊಡ್ಬೇಕಲ್ವ, ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಮಾಡಬೇಕಲ್ವ ಅಂತ. ಇನ್ನು ಎಡೆ ಎಲ್ಲ ಇಟ್ವಿ, ಪೂಜೆ ಎಲ್ಲ ಮಾಡಿದ್ವಿ. ಹಾಂ, ಪೂಜೆ ಎಲ್ಲ ಮುಗೀತು. ಇನ್ನೆಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಎಲ್ಲ ಮಾಡಿದ್ವಿ. ಇನ್ನು ಅತ್ತೆ ಹೋಗ್ಬೇಕಿತ್ತಲ್ವ ಬೆಂಗಳೂರಿಗೆ, ಇನ್ನು ಟ್ರೈನ್ ಮಿಸ್ ಆಯ್ತದೆ ಅಂತ. ನೋಡಿ, ಇವಳು ಮದುವೆ ಆದಮೇಲೆ ಹೇಳ್ತಾಯಿದ್ದೆ, ಮದುವೆ ಆದಮೇಲೆ ಫುಲ್ ದಪ್ಪ ಆಗ್ಬಿಟ್ಟಿದ್ದೆ ನೀನು ಅಂತ. ಆಯ್ತಾಯಿತು ವೀಡಿಯೋ ಮಾಡಬೇಡ ಅಂತಿದ್ಲು. ಇವಳು ವೀಡಿಯೋ ಮಾಡ್ತೀನಲ್ಲ ಅಂತ ಆ ಕಡೆಗೆ ತಿರ್ಕೊಂಡ್ಲು. ನನ್ನ ಮಗಂಗೆ ಇನ್ನೂ ಅಜ್ಜೆನ ಆಗ್ತಾಯಿಲ್ಲ. ಆ ಚೇರು ಮತ್ತು ಮಂಚ ಇದ್ದರೆ ಈ ಥರ ಇಟ್ಕೊಂಡು ಒಂದೊಂದು ಅಜ್ಜೆನ ಹಾಕ್ ಹಾಕ್ತಾನೆ. ಅದಕ್ಕೆ ಅವನ್ನ ಒಂದು ವೀಡಿಯೋ ಮಾಡಿಕೊಂಡು, ಅಮ್ಮ ಆಗ್ಲಕ್ಕೆ ಏನಾದರೂ ಬೇಕಾದರೆ ಕಿತ್ಕೊಂಡು ಹೋಗು ಅಂದರು. ನೋಡಿ, ಅಮ್ಮ ಅವ್ರ ಮನೆ ಹಿಂದೆ ಗೊಬ್ಬರ ಔಷಧಿ ಏನೂ ಹೊಡೆದಿಲ್ಲ, ಬರೀ ಎಷ್ಟು ನೀಟಾಗಿ ಹಾಗಲಕಾಯಿ ಗಿಡ ನಾಟಿ ಹಾಗಲಕಾಯಿ ತುಂಬ ಹಾಗಲಕಾಯಿನ ಬಿಟ್ಟಿತ್ತು. ನೋಡಿ ನನಗೂ ಖುಷಿ ಆಯಿತು. ಆದಷ್ಟು ನ್ಯಾಚುರಲ್ಲಾಗಿ ಬೆಳೀರಿ, ನ್ಯಾಚುರಲಾಗಿ ತಿನ್ನಿ. ಯಾಕಂದರೆ ಔಷಧಿಗೆ ಗೊಬ್ಬರಕ್ಕೆ ಅಡಿಕ್ಟ್ ಆದರೆ ಗಿಡಗಳು ನಾವು ಅದನ್ನೇ ತಿಂತೀವಿ. ಸ್ವಲ್ಪ ಆದಷ್ಟು ಮನೆ ಹತ್ರ ಫ್ರೆಶ್ಶಾಗಿ ಬೆಳೀರಿ. ಈ ವಿಡಿಯೋನಲ್ಲಿ ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.